Drone ಪ್ರತಾಪ್ಗೆ ನೆಕ್ಸ್ಟ್ ಲೆವೆಲ್ ಫ್ಯಾನ್ಸ್ ಇದ್ದಾರೆ, ಅದು ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಇದೀಗ ಒಂದು ಕೊಲಾಬ್ರೇಷನ್ ಅನ್ನ ಮಾಡ್ತಾರೆ. ಏನಪ್ಪಾ ಅಂದ್ರೆ Drone ಪ್ರತಾಪ್ ಈಗ ಲೆನ್ಸ್ ಅಂಡ್ ಮೆಡ್ಸ್ ವತಿಯಿಂದ ಅದ್ಭುತವಾದಂತ ಆಫರ್ ಅನ್ನು ಕೂಡ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಅವರ ಜೊತೆಗೆ ಇದೀಗ ಪಾರ್ಟ್ನರ್ ಆಗಿರುವಂತಹ Drone ಪ್ರತಾಪ್ ಅವರು ಅವರ ಒಂದು ಕಂಪನಿಯ ಜೊತೆಗೆ ಟೈ ಅಪ್ ಮಾಡಿಕೊಂಡು ಅದ್ಭುತ ಆಫರ್ ರಿಲೀಸ್ ಮಾಡ್ತಾರೆ. ಅದುವೇ ಒಂದು 400 ರೂಪಾಯಿಗೆ ಒಂದು ಅದ್ಭುತ ಸ್ಪೆಷಲ್ ಬುಕ್. ಇದರಲ್ಲಿ ಸಾಕಷ್ಟು ರೀತಿಯಲ್ಲಿ ಸೌಲಭ್ಯಗಳು, ಬೆನಿಫಿಟ್ಸ್ ಗಳು, ಉಚಿತ ಹೆಲ್ತ್ ಚೆಕ್ಅಪ್ ಆಗಿರ್ಬೋದು, ಸೊ ಈ ರೀತಿ ಆಮೇಲೆ ವಿಟಮಿನ್ಸ್ ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಸೊ ಈ ರೀತಿ ಏನಾದ್ರು ಒಂದು ಅದ್ರ ಜೊತೆಗೆ ಅಡಿಷನಲ್ ಕೂಡ ಸಿಗುತ್ತೆ. ಸೊ ಇದು 1400 ರೂಪಾಯಿ ಆಗುತ್ತೆ. ಡಿಸ್ಕೌಂಟ್ ಹೋಗಿ ಅಂದ್ರೆ ಪ್ರತಾಪ್ ಅವರ ಕಡೆಯಿಂದ ಡಿಸ್ಕೌಂಟ್ ಹೋಗಿ 400 ರೂಪಾಯಿ ಅಂತ ಕೂಡ ಹೇಳ್ತಾ ಇದ್ದಾರೆ. ತುಂಬಾ ಚೆನ್ನಾಗಿರುವಂತಹ ವಿಚಾರ ಅಂತ ಹೇಳ್ಬೋದು. Drone ಪ್ರತಾಪ್ ಈ ರೀತಿಯ ಒಂದು ಕೊಲಾಬರೇಷನ್ ಮಾಡಿದ ಬಹಳಷ್ಟು ಜನರಿಗೆ ಖುಷಿ ಇದೆ. ಜೊತೆಗೆ Drone ಪ್ರತಾಪ್ ಅವರು ಈ ರೀತಿಯ ಒಂದು ಬಿಸ್ನೆಸ್ ವಿಚಾರದಲ್ಲಿ ಪಾರ್ಟ್ನರ್ ಆಗಿಯೂ ಕೂಡ ಮಾಡ್ಕೊಂಡಿದ್ದಾರೆ. ಅವರ ಜೊತೆ ಕೂಡ ಒಂದು ಸೇರಿ ಈ ರೀತಿಯ ಒಂದು ಅದ್ಭುತವಾಗಿಯೂ ಕೂಡ ಒಂದು ಕೆಲಸವನ್ನು ಸಹ ಮಾಡ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ ಈ ಒಂದು ಪರ್ಚೇಸ್ ಮಾಡುವ ಮುಖಾಂತರ ಒಂದು ಅಂತರಿಗೂ ಕೂಡ ಒಂದು ಅಂದ್ರೆ ಅವರ ಟ್ರೀಟ್ಮೆಂಟ್ ಗೆ 10 ರೂಪಾಯಿ ಕೂಡ ಅವರಿಗೆ ಸೇರುತ್ತಂತೆ. ಸೊ ಈ ರೀತಿ ಎಲ್ಲ ಒಂದು ಏನೋ ಒಂದು ಪ್ಲಾನಿಂಗ್ ಅನ್ನು ಸಹ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ನೀವೇನಂತೀರಾ? ಈ ಒಂದು ಕೆಲಸ ಬಗ್ಗೆ ನೀವೇನಂತೀರಾ? Drone ಪ್ರತಾಪ್ ಮಾಡ್ತಿರುವಂತ ಕೆಲಸ ನಿಮ್ಗೂ ಕೂಡ ಇಷ್ಟವಾಯ್ತಾ? ಮೆಚ್ಚುಗೆ ಇದೆಯಾ? ತಪ್ಪದೆ ಕಮೆಂಟ್ ಮಾಡಿ ತಿಳಿಸಾಗೆಲ್ಲ ಕಡೆ ವಿಡಿಯೋನ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರತಾಪ್ ಅವರು ಇದೇ ರೀತಿ ಮುಂದುವರಿಲಿ, ಇದೇ ರೀತಿ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಲಿ. ಜೊತೆಗೆ అందರಿಗೂ ಕೂಡ ಒಂದು ವಿಶೇಷವಾದಂತಹ ಚಿಕಿತ್ಸೆಯನ್ನು ಕೂಡ ಮಾಡಿಸುವೆ ಅಂತ ಕೂಡ ತಿಳಿಸಿದ್ರು. 5 ಜನರನ್ನ ಸೆಲೆಕ್ಟ್ ಮಾಡಿ ಅವರಿಗೆ ಒಂದು ಫ್ರೀ ಚಿಕಿತ್ಸೆಯನ್ನು ಕೂಡ ಮಾಡಿಸ್ತೀನಿ ಅನ್ನುವಂತ ಮಾತನ್ನು, ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ ಪ್ರತಾಪ್. ನೋಡೋಣ ಏನಾಗುತ್ತೆ ಮುಂದೆ ಅಂತ.